ಈ ಊರಲ್ಲಿ ಡೈರಿ ಇಲ್ಲ, ಈಗ ಸರ್ಪ ಡೈರಿ ಇಲ್ಲಿ ಓಪನ್ ಮಾಡಿ ಮುಂದಕ್ಕೆ ಮುಂದಿನ ವರ್ಷದಲ್ಲಿ ನಾವು ಇಲ್ಲಿ ಒಂದು ಓಪನ್ ಓಪನ್ ಸಮಾರಂಭ ಬರ್ತೀವಿ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಾವು ರೈತರು ಬದುಕಬೇಕಾದ್ರೆ ಈಗ ನಾವು ಡೈರಿ ಅಂದ್ರೆ ಹಾಲಾಗ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ರೈತರು ಬದುಕಬೇಕಾದ್ರೆ ತುಂಬಾ ಕಷ್ಟ ಇದೆ. ಯಾವುದೇ ಬೆಳೆ ಬೆಳೆದ್ರು ಟೊಮೊಟೊ ಆಗ್ಬೋದು, ಕ್ಯಾಪ್ಸಿಕಮ್ ಆಗ್ಬೋದು, ಇತರೆ ಬೆಳೆ ಏನೇ ಮಾಡಿದ್ರು ನಮಗೆ ಪ್ರತಿಫಲ ಹಿಂದೆ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಆದ್ರೆ ಒಂದು ಹಸು ಇಟ್ಕೊಂಡ್ರೆ ಹದಿನೈದು ಸಾವಿರ ಒಂದಕ್ಕೆ ನಾವು ಗ್ಯಾರಂಟಿ ಆಗಿ ನಮ್ಮ ಬ್ಯಾಂಕಲ್ಲಿ ಸಂಬಳ ಬಂದಾಗ ಬ್ಯಾಂಕಲ್ಲಿ ಎತ್ಕೊಂಡು ಹೋಗ್ಬೋದು, ಒಂದು ಮನೇಲಿ ಬ್ಯಾಂಕ್ ಇದ್ದಂಗೆ. ಆದ್ರಿಂದ ಎಲ್ಲ ಹೈನುಗಾರಿಕೆ ಎಲ್ಲರೂ ರೈತರು ಎಷ್ಟೇ ದೊಡ್ಡ ರೈತರಿರಲಿ, ಚಿಕ್ಕ ರೈತರಿರಲಿ, ಕೂಲಿಗೆ ಹೋರಿರ್ಲಿ, ಮನೆಗೆ ಒಂದು ಹಸು ಇಟ್ಕೊಂಡ್ರೆ ಅವ್ರ ಮನೆ ಸಂಸಾರ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಡೈರಿ ಕಡೆಯಿಂದ ಸೌಲಭ್ಯಗಳೇನಿದೆ ಅಂದ್ರೆ ನಮ್ಗೆ ಮೂವತ್ನಾಲ್ಕು ರೂಪಾಯಿ ಕೊಟ್ಟರು ಸರ್ಕಾರದಿಂದ ಐದು ರೂಪಾಯಿ ಕೊಡ್ತಾರೆ. ಮತ್ತೆ ಈಗ ನಾವು ಡೈರಿ ಒಂದು ಮಿಷನ್ ಕೊಟ್ಟಿದ್ದೇವೆ ಅನ್ರೈಸರ್ಸ್ ಅಂತೇಳಿ, ಅದರಲ್ಲಿ ಏನಾದ್ರು ಫ್ಯಾಟ್ ಚೆನ್ನಾಗಿ ಬಂದ್ರೆ ನಲವತ್ತು ಪಾಯಿಂಟ್ ಒಂದು ಬಂದ್ರೆ ಮೂವತ್ತೆಂಟು ರೂಪಾಯಿ ಕೊಡ್ತೇವೆ. ಅದೇ ರೀತಿ ಹಸುಗಳಿಗೆ ಮೊದಲಿಗೆ ನಮ್ಮ ರಾಸುಗಳಿಗೆ ಒಂದು ವರ್ಷಕ್ಕೆ ಒಂದ್ಸರಿ ವಿಮೆ ಇರ್ತಾ ಇತ್ತು, ಆದ್ರೆ ವರ್ಷಕ್ಕೆ ಸರಿ ಮೂರು ಸಲ ಮಾಡಿದ್ವಿ. ಅದರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ. ನೀವು ಸಾವಿರ ರೂಪಾಯಿ ಕೊಟ್ಟರೆ ನಮ್ಮ ಸಂಸ್ಥೆಯಿಂದ ಸಾವಿರ ರೂಪಾಯಿ ಕೊಡ್ತೇವೆ. ಅದು ನಾವು ವಿಮೆ ಮಾಡಿಸ್ಕೊಂಡ್ರೆ ಏನು ಹೆಚ್ಚು ಕಮ್ಮಿ ಹಸು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಎಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ನಮಗೆ. ಮೊದಲಿಗೆ ಆರು ತಿಂಗಳಾಗ್ತಾ ಇತ್ತು ಇನ್ಸೂರೆನ್ಸ್ ರಿಟರ್ನ್ ಬರೋದು ಅವ್ರಿಗೆ, ಆದ್ರೆ ಈಗ ಒಂದ್ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಅದರಿಂದ ನಮಗೆ ಇನ್ಸೂರೆನ್ಸ್ ಮಾಡಲೇಬೇಕು. ಯಾಕಂದ್ರೆ ಒಂದ್ ಲಕ್ಷ ಕಡಿಮೆ ಯಾರು ಹಸುನ ಇಟ್ಟಿರಲ್ಲ ರೈತರು. ಒಂದೇಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆದ್ರೆ ನಮಗೆ ಇನ್ಸೂರೆನ್ಸ್ ಒಂದು ರೂಪಾಯಿ ಬರೋದಿಲ್ಲ. ಅದರಿಂದ ನಾವು ಮಾಡಲೇಬೇಕು, ಇನ್ಸೂರೆನ್ಸ್ ತಪ್ಪದೇ ಮಾಡಿಸ್ಬೇಕು. ಮತ್ತೆ ನಮ್ಮ ಸ್ಟಾಫ್ ಸೆಕ್ರೆಟರೀಸ್ ಏನಿದೆಯೋ ಅವ್ರಿಗೆಲ್ಲ ನಾವು ವಿಮೆ ಮಾಡಿಸಿದ್ದೀವಿ. ಮತ್ತೆ ಹಾಸ್ಪಿಟ್ಲ್ಗೆ ಮೊದಲಿಗೆ ಒಬ್ಬರು ಕೊಡ್ತಾ ಇದ್ವಿ, ಈಗ ಅವ್ರ ಕುಟುಂಬಕ್ಕೆಲ್ಲ ಮೊನ್ನೆ ಕಮಿಟಿಯಲ್ಲಿ ನಮ್ಮ ರಮೇಶ್ ನಾವೆಲ್ಲ ಇದ್ದಾಗ ಅದು ತೀರ್ಮಾನ ಆಗಿದೆ. ಅದರಿಂದ ಎಲ್ರಿಗೂ ಉಪಯೋಗ ಇದೆ. ಸೆಕ್ರೆಟರಿಗೆ ಮತ್ತು ರೆಸ್ಟರ್ ಅವ್ರ ಫ್ಯಾಮಿಲಿಗೆಲ್ಲ ಮುಂದಕ್ಕೆ ವಿಮೆ ಕೊಡ್ತಾ ಇದ್ವಿ, ಇದನ್ನು ಉಪಯೋಗಿಸ್ಕೋಬೇಕು. ಮತ್ತೆ ಹೆಚ್ಚಿನ ರೀತಿ.
ಇದೆ. ಬಹುಶಃ ಡಿಸೆಂಬರ್ ಜನವರಿಗೆ ಅದು ಉದ್ಘಾಟನೆ ಆಗ್ತದೆ. ಇನ್ನೂರ ಮೂವತ್ತು ಕೋಟಿನೇನಲ್ಲ ಎಲ್ಲ ಇನ್ನೂರ ಮೂವತ್ತೈದು ಕೋಟಿ ಹೇಳಿದ್ರು ಬನ್ನಿ. ಇನ್ನೂರ ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಇವತ್ತು ಮೆಗಾ ಡೈರಿ ಕಟ್ತಾ ಇದ್ದಾರೆ. ಏನೋ ಈವರೆಗೂ ಕೂಡ ಸುಮಾರು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ವರ್ಕ್ ಕಂಪ್ಲೀಟ್ ಆಗಿದೆ. ಒಂದೇ ಒಂದು ರೂಪಾಯಿ ಸಾಲ ಮಾಡಿಲ್ಲ. ಸಾಲ ಮಾಡ್ದೇನೆ ಆ ಆದಾಯದಲ್ಲಿ ಇವತ್ತು ಮೆಗಾ ಡೈರಿ ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದವರು ಪ್ರತಿ ತಿಂಗಳು ಎರಡು ಕೋಟಿ ಕರೆಂಟ್ ಬಿಲ್ ಕಟ್ತಾ ಇದ್ರು. ಎರಡು ಕೋಟಿ ಕರೆಂಟ್ ಬಿಲ್ ಬೆಸ್ಕಾಂ ಕಟ್ತಾ ಇದ್ರು. ಇವತ್ತು ಸೋಲಾರ್ ಯೂನಿಟ್ ಅನ್ನ ಕೋಲಾರ ತಾಲೂಕು ಒಳಲಿ ಒಳಲಿಯಲ್ಲಿ ಮಾಡಿರೋದ್ರಿಂದ ಈಗ ಆ ಎರಡು ಕೋಟಿ ಕೂಡ ಇವತ್ತು ಎರಡೂ ಜಿಲ್ಲೆಗಳಿಗೆ ಉಳಿತಾಯ ಆಗ್ತಾ ಇದೆ. ಈಗ ಆ ಜಿಲ್ಲೆ ಪ್ರತ್ಯೇಕ ಆಗಿರೋದ್ರಿಂದ ಈಗ ನಮ್ಮ ಜಿಲ್ಲೆಗೆ ಹಾಲು ಒಕ್ಕೂಟಕ್ಕೆ ಏನು ಅಗತ್ಯ ಇದೆ ಅಷ್ಟು ವಿದ್ಯುತ್ತನ್ನು ಉಪಯೋಗಿಸ್ಕೊಂಡು ಎಲ್ಲ ಬಿ ಎಂ ಸಿಗಳೇನಿದಾವೆ ಅದಕ್ಕೂ ಕೂಡ ಇವಾಗ ವಿದ್ಯುತ್ತನ್ನ ಇವರೇ ಉತ್ಪಾದನೆ ಏನು ನಮ್ಮಲ್ಲಿ ಉತ್ಪಾದನೆ ಆಗ್ತದೆ ಅದರಿಂದಲೇ ವಿದ್ಯುತ್ ಕೊಡೋದು ತೀರ್ಮಾನ ತೆಗೆದುಕೊಳ್ತದೆ. ಹಂಗಾಗಿ ಆ ಉಳಿತಾಯ ಆಗ್ತಕ್ಕಂಥದ್ದು ಯಾರಿಗೆ ಬರ್ತದೆ? ಮತ್ತೆ ಒಕ್ಕೂಟಕ್ಕೆ ಲಾಭ ಆಗ್ತದೆ. ಒಕ್ಕೂಟಕ್ಕೆ ಲಾಭ ಆದ್ರೆ ಮತ್ತೆ ರೈತರಿಗೆ ಕೊಡ್ತಾರೆ ಲೀಟರ್ ಮೇಲೆ, ಮತ್ತೆ ಹಾಲು ರೇಟ್ ಜಾಸ್ತಿ ಮಾಡೋದು ಕೂಡ ಸಾಧ್ಯ ಆಗ್ತದೆ. ಮತ್ತೆ ಇನ್ನೊಂದು, ನಮ್ಮ ಹೆಣ್ಮಕ್ಳು ಏನು ರೈತರ ಹೆಣ್ಮಕ್ಳು ಬೆಂಗಳೂರಿಗೆ ಹೋಗಿ ಓದ್ತಕ್ಕಂಥವ್ರಿಗೆ ಹಾಸ್ಟೆಲ್ ಒಂದೇ ಒಂದಿತ್ತು. ಇಡೀ ಕರ್ನಾಟಕ ರಾಜ್ಯದ ಹಾಲು ಉತ್ಪಾದಕರ ಮಕ್ಕಳಿಗೆಲ್ಲ ಸೇರಿ ಒಂದೇ ಹಾಸ್ಟೆಲ್ ಇತ್ತು ಬೆಂಗಳೂರಲ್ಲಿ. ಅಲ್ಲಿ ಹೆಚ್ಚು ಒತ್ತಡ ಯಾರ್ದಿತ್ತು ಅಂದ್ರೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಭಾಗದ ರೈತರ ಮಕ್ಕಳು ಅಲ್ಲಿ ಓದೋದಕ್ಕೆ ಹೆಚ್ಚು ಒತ್ತಡ ಇತ್ತು. ಹಂಗಾಗಿ ಅದು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪ್ರತ್ಯೇಕವಾಗಿ ಒಂದು ಹಾಸ್ಟೆಲ್ ಮಾಡಿದ್ದಾರೆ. ಸುಮಾರು ಇನ್ನೂರ ಮೂವತ್ತ ನಾನೂರು ಜನಕ್ಕೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳು, ಅದು ಹೆಣ್ಮಕ್ಳಿಗೆ ಇವತ್ತು ಪ್ರತ್ಯೇಕವಾಗಿ ಒಂದು ಹಾಸ್ಟೆಲ್ ಕೂಡ ಮಾಡಿದ್ದಾರೆ ಅಲ್ಲಿ ಬೆಂಗಳೂರಿನಲ್ಲಿ. ಎಲ್ಲ ಕೂಡ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ದಾವೆ. ಅದೇ ರೀತಿ ಚಿ ನಮ್ಮ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಫ್ಯಾಕ್ಟರಿ ಮಾಡಿದ್ರು. ಸುಮಾರು ಅರವತ್ತು ಕೋಟಿ ವೆಚ್ಚದಲ್ಲಿ ಒಂದು ಐಸ್ ಕ್ರೀಮ್ ಫ್ಯಾಕ್ಟರಿ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಮ್ಮ ರೈತರ ಸಂಸ್ಥೆ. ಇವತ್ತು ಇವೆಲ್ಲ ಇದರಲ್ಲೆಲ್ಲ ಕೂಡ ನಮಗೂ ಕೂಡ ಭಾಗ ಇದೆ, ರೈತರಿಗೆ ಕೂಡ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ ಅದರಲ್ಲಿ. ಹಂಗಾಗಿ ಈ ರೈತರ ಸಂಸ್ಥೆ ಉಳಿಬೇಕಾದ್ರೆ ನಾವೆಲ್ಲ ಕೂಡ ನಮ್ಮ ರೈತರು ಉಳಿಬೇಕಾದ್ರೆ ಈ ಹಾಲು ಉತ್ಪಾದನೆಯಲ್ಲಿ ಪರ್ಮನೆಂಟ್ ಆಗಿ ಒಂದು ಆದಾಯ ಬರೋದ್ರಿಂದ ಇದರಲ್ಲಿ ಹೆಚ್ಚು ತೊಡಗಿಸ್ಕೋಬೇಕು. ಇವತ್ತು ಏನು ಈ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಇಲ್ಲ ಅಂತ ಈ ಭಾಗ ನಮ್ಮ ಅನ್ವೇಷಣೆ ಬರ್ತದಲ್ಲ, ಅನ್ವೇಷಣೆಯವ್ರಿಗೂ ಕೂಡ ನಾವು ಮಾತಾಡ್ತೀವಿ. ಮಂಜು ಕೂಡ ಇಲ್ಲೇ ಇದ್ದಾರೆ. ಹಂಗಾಗಿ ಈ ಗ್ರಾಮಕ್ಕೂ ಕೂಡ ಹೊಸದಾಗಿ ಒಂದು ಡೈರಿ ಮಂಜೂರು ಮಾಡಿಸ್ಕೊಡ್ಬೇಕು. ಈ ಗ್ರಾಮದ ಪರವಾಗಿ ನಾನೇ ಅವರನ್ನ ಮನವಿ ಮಾಡ್ತಾ ಇದ್ದೇನೆ. ಮತ್ತೆ.